ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಮಾಡ್ತಕ್ಕಂಥ ವಿಡಿಯೋ ಬಂದು ಭಾಳಷ್ಟು ಜನ ನನ್ನ ಕ್ಲೈಂಟ್ಸ್ ಕೇಳ್ತಾ ಇದ್ದಾರೆ, ಈ ಗೃಹ ಪ್ರವೇಶದ ಸಮಯದಲ್ಲಿ ಗೃಹ ಪ್ರವೇಶ ಮಾಡಬೇಕಾದ್ರೆ ಅಥವಾ ಗೃಹ ಪ್ರವೇಶದ ಮುಗಿದ ಮೇಲೆ ಅಥವಾ ಗೃಹ ಪ್ರವೇಶದ ಹಿಂದಿನ ದಿವಸ ಅಥವಾ ಏನಾದ್ರು ಗೃಹ ಪ್ರವೇಶ ಆದ ನಂತರ ನಮ್ಮ ಮನೆ ಹೆಣ್ಣುಮಕ್ಕಳಿಗೆ ಅಂದರೆ ಬಾಗಿನ ಕೊಡೋದು ಅಥವಾ ಉಡಿ ತುಂಬೋದು ಅಂತಾರೆ, ಅದನ್ನು ಮಾಡಬೇಕೋ ಬೇಡವೋ ಅಂತ ಕೆಲವು ಸಂದೇಹಗಳಿದ್ದಾವೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಕಳಿಸ್ರಿ ಅಂತ ಭಾಳಷ್ಟು ಹಿಂದೆ ಹೇಳಿದ್ರು, ಒಂದು 15 ದಿವಸದ ಹಿಂದೆ ಭಾಳಷ್ಟು ಬಂದಿದೆ. ಬಟ್ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ, ಮಾಡ್ತೇನೆ ಸ್ನೇಹಿತರೆ. ಒಂದು ಮನೆ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಸ್ನೇಹಿತರೆ ಏನಂದರೆ, ಈವನ್ ಗಂಗೆ ಪೂಜೆ ಅಂತ ನಾವು ಬೆಳಗ್ಗೆ ಗೃಹ ಪ್ರವೇಶ ಮಾಡೋಕ್ಕಾದ್ರೆ ಒಂದು 5 ಜನ ಮುತ್ತೈದೆಯರು ಅಂತ ಇರ್ತಾರೆ. ಹಾಗಾಗಿ ಏನಂತಂದರೆ ಇಲ್ಲಿ ಮುತ್ತೈದೆ ಹೆಣ್ಮಕ್ಳಿಗೆ ಭಾಳಷ್ಟು ಪ್ರಾಶಸ್ತ್ಯ ಇದೆ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಇದೆ ಸ್ನೇಹಿತರೆ. ಹಾಗಾಗಿ ಬರೀ ಗೃಹ ಪ್ರವೇಶ ಅಂತಲ್ಲ, ಮದುವೆ ಆಗಲಿ, ನಾಮಕರಣ ಆಗಲಿ, ಮತ್ತೊಂದು ಏನೇ ಶುಭ ಸಮಾರಂಭ ಬಂದಾಗ ಕೂಡ ಒಂದು 5 ಜನ ಹೆಣ್ಮಕ್ಳು ಅಂದರೆ ಪಂಚ ಸುಮಂಗಲಿಯರು ಅಂತ ಅಂದರೆ ಅವ್ರ ಹೆಸರುಗಳು ಏನಂದರೆ ದ್ರೌಪದಿ, ತಾರಾ, ಸೀತಾ, ಅಹಲ್ಯ ಮತ್ತು ಮಂಡೋದರಿ ಅಂತ. ಇವೆಲ್ಲ ನಿಮಗೆ ಗೊತ್ತಿದೆ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದಿಲ್ಲ. ಅಂದರೆ ಪಂಚ ಸುಮಂಗಲಿ ಅಂದರೆ ಅವರ ಜೀವನಗಳು, ಅವರ ಬದುಕಿನ ಒಂದು ಅರ್ಥಗಳು ಹೇಗಿರುತ್ತೆ, ಅವರ ಸ್ವರೂಪವಾಗಿ ಅಂದರೆ ಅವ್ರ ಹಿಂದೆ ಆಗಿ ಹೋಗಿದ್ದಾರೆ, ಈಗ ಮುಂದೆ ಇರ್ತಕ್ಕಂಥ ಒಂದು ಅವರ ಸ್ವರೂಪ ಆಗಿರ್ತಕ್ಕಂಥ ಒಂದು ಹೆಣ್ಮಕ್ಳು. ಈಗ ಜಸ್ಟ್ ಇನ್ನು ಇವತ್ತು ನಿನ್ನೆ ವಿಜಯದಶಮಿ ಹಬ್ಬ ಆಗಿ ಇವತ್ತು ಏಕಾದಶಿ ಸ್ನೇಹಿತರೆ. ಹಾಗಾಗಿ ನವರಾತ್ರಿ ಎಲ್ಲ ಮುಗಿಸಿರ್ತೀವಿ, ನಿಮಗೂ ಕನ್ನಿಕಾ ಪೂಜೆ ಅಂತ ಗೊತ್ತಿರುತ್ತೆ. ಹಾಗೂ ಈ ನವರಾತ್ರಿಯಲ್ಲಿ 9ರಿಂದ 10 ದಿವಸಗಳ ಕಾಲ ಅಮ್ಮನ ಆರಾಧನೆ ಏನು, ಅದ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಹತ್ವ ಏನು, ದೇವಿಯಿಂದ ನಮಗೆ ಏನೆಲ್ಲ ಅನುಕೂಲ ಇದೆ ಅಂತೆಲ್ಲ ನೀವು ತಿಳ್ಕೊಂಡಿರ್ತೀರ. ಅಂದರೆ ದೇವಿ ಯಾವ್ಯಾವ ರೂಪದಲ್ಲಿ ಏನೇನು ಮಾಡ್ತಾಳೆ, ಒಬ್ಬ ಗಂಡು ಮಗನಿಗೆ ಅಥವಾ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಗಂಡಸರಿಗೆ ಹೆಣ್ಮಕ್ಳಿಗೆ ಏನೋ ಒಂದು ಎನರ್ಜಿ ಅಥವಾ ಶಕ್ತಿ ಕೊಡ್ತಾಳೆ ಅಂತ ಅದೆಲ್ಲ ನಿಮಗೆ ಗೊತ್ತಿರೋ ಸ್ನೇಹಿತರೆ. ನವರಾತ್ರಿ ಏನೋ ಜಸ್ಟ್ ಮುಗಿದು ಒಂದು ದಿವಸ ಆಗಿದೆ ಅಷ್ಟೇ. ಹಾಗಾಗಿ ಅದ್ರ ಬಗ್ಗೆ ನಿಮಗೆಲ್ಲ ತಿಳ್ಕೊಂಡಿದ್ರ ಹಾಗೂ ನಿಮ್ಮೆಲ್ಲರೂ ಕೂಡ ಅದ್ರ ಬಗ್ಗೆ ಒಳ್ಳೆಯದಾಗಲಿ. ಹಾಗೆ ವಿಜಯದಶಮಿ, ನವರಾತ್ರಿ ಎಲ್ಲ ನಿಮಗೆ ಮಾಡಿರ್ತಕ್ಕಂಥ ಪೂಜೆ ಪುನಸ್ಕಾರ ನಿಮಗೆ ಶುಭ ಅಂತ ಅಂದ್ಕೊಳ್ಳಿ ಅಂತ ನಾನು ಕೂಡ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಸ್ನೇಹಿತರೆ. ಈ ದಿನ ಏನಂದರೆ ಹೇಳಿದ್ನಲ್ಲ, ಒಂದು 5 ಸುಮಂಗಲಿರ ಅಂದರೆ ಪಂಚ ಸುಮಂಗಲಿ ಅಂದರೆ ಒಂದು 5 ಜನ ಹೆಣ್ಮಕ್ಳು ಯಾವುದೇ ಶುಭ ಕಾರ್ಯಕ್ಕಾಗಲಿ, ಒಂದು ಈವನ್ ಹೋಮ ಮಾಡಬೇಕಾದ್ರೂ ಕೂಡ ಒಂದು ಅಗ್ನಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಂದು 5 ಜನ ಹೆಣ್ಮಕ್ಳ ಕೈಯಿಂದ ಮಾಡಿಸಿದ್ರೆ ಶುಭ ಅಂತ ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಪದ್ಧತಿಗಳಲ್ಲಿ, ನಮ್ಮ ಸಂಸ್ಕಾರಗಳಲ್ಲಿ, ನಮ್ಮ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಇದೆ ಸ್ನೇಹಿತರೆ. ಹಾಗಾಗಿ ಏನಂದರೆ 5 ಜನ ಮುತ್ತೈದೆಯರಿಗೆ ನಾವು ಗಂಗೆ ಪೂಜೆ ಮಾಡೋಕ್ಕಾಗಲಿ, ಒಂದು ಅಗ್ನಿ ಪ್ರತಿಷ್ಠಾಪನೆ ಮಾಡೋಕ್ಕಾಗಲಿ, ಒಂದು ನಾಮಕರಣ ಕಾರಣಕ್ಕಾಗಲಿ, ಆಮೇಲೆ ಅವ್ರ ಗುಡಿ ತುಂಬ ಶಾಸ್ತ್ರ ಅಂತ ಕೆಲವರು ಮಾಡ್ತಾರೆ. ಹಾಗಾಗಿ ಇಲ್ಲಿ ಏನಂದರೆ ನಮ್ಮ ಮನೆಯ ಗೃಹ ಪ್ರವೇಶಗಳು ನಡೆದಾಗ ಅಥವಾ ಏನಾರ ಮದುವೆ ಕಾರ್ಯಗಳು ನಡೆದಾಗ ನಮ್ಮ ಮನೆ ಹೆಣ್ಮಕ್ಳಿಗೆ ಅಂದರೆ ಅಕ್ಕ ತಂಗಿಯರಿಗಾಗಲಿ, ಅತ್ತಿಗೆಯರಿಗಾಗಲಿ, ಅಥವಾ ಮಕ್ಕಳಿಗಾಗಲಿ, ಮದುವೆ ಆಗಿರ್ತಕ್ಕಂಥ ಹೊಸದಾಗಿ ಮುತ್ತೈದೆ ಹೆಣ್ಮಕ್ಳಿಗಾಗಲಿ ನಾವು ಉಡಿಯನ್ನು ತುಂಬೋದು ಏನೂ ತೊಂದರೆ ಇಲ್ಲ ಸ್ನೇಹಿತರೆ.
ಯಾಕೆ ಅಂತಂದರೆ ನಮ್ಮ ಕೇಳೋದು ಜಾಸ್ತಿ ಸ್ನೇಹಿತರೆ ಗೃಹ ಪ್ರವೇಶದ ಟೈಮಲ್ಲಿ ಅಂತ ಕೇಳಿದ್ರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಗೃಹ ಪ್ರವೇಶ ಹಿಂದಿನ ದಿನ ನೀವು ಒಂದು ಬಾಗಿನ ಕೊಡೋದು, ಉಡಿ ತುಂಬೋದು ಹೆಣ್ಮಕ್ಳಿಗೆ ಮಾಡಬಾರ್ದು. ಯಾಕಂದ್ರೆ ಹಿಂದಿನ ದಿನ ನಾವು ವಾಸ್ತು ಹೋಮ ಅಂತ ಒಂದು ಮಾಡಿ ಬಲಿ ಹಾಕಿರ್ತೀವಿ. ಹಾಗಾಗಿ ಅಲ್ಲಿ ಅಂದರೆ ಆ ದಿನ ಶುದ್ಧಿ ಇನ್ನೂ ಪೂರ್ಣ ಆಗಿರೋದಿಲ್ಲ, ಮನೆ ಶುದ್ಧಿ ಆಗಿರೋದಿಲ್ಲ, ಹಾಗಾಗಿ ಬರೋದಿಲ್ಲ. ತಿರುಗಿ ಬೆಳಗ್ಗೆ ಗೃಹ ಪ್ರವೇಶ ಆದಮೇಲೆ, ಗೃಹ ಪ್ರವೇಶ ನಂತರ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದ ಮೇಲೆ ಊಟಕ್ಕಿಂತ ಮುಂಚೆ ಬೇಕಾದರೂ ಹಾಕ್ಬೋದು ಸ್ನೇಹಿತರೆ, ಅಥವಾ ಏನಾದರೂ ಊಟ ಆದಮೇಲೆ ಕೂಡ ಹಾಕ್ಬೋದು, ಏನಂತಂದ್ರೆ ಒಂದು ಹೇಳ್ತೀನಿ ನೋಡ್ರಿ, ಮನೆ ಹೆಣ್ಣುಮಕ್ಕಳಿಗೆ ಮುತ್ತೈದರಿಗೆ ಉಡಿ ತುಂಬಬೇಕಾದ್ರೆ ಅದಕ್ಕೆ ನಿಯಮಗಳಂತ ಈ ಥರದ್ದಂತ ಏನೂ ಇಲ್ಲ ಸ್ನೇಹಿತರೆ. ಕೆಲವೊಬ್ರು ಏನು ಮಂಗಳವಾರ ಉಡಿ ತುಂಬಲ್ಲ, ಶುಕ್ರವಾರ ಉಡಿ ತುಂಬಲ್ಲ, ಕೆಲವರು ತುಂಬಿಸ್ಕೊತಾರೆ, ನಮಗೆ ಆ ವಾರ ಆಗಲ್ಲ ಈ ವಾರ ಆಗಲ್ಲ ಅಂತಾರೆ. ಬಟ್ ಆ ಥರ ಇಲ್ಲ. ಈವನ್ ಹೇಳ್ತೀನಿ ಕೇಳ್ರಿ, ಮಂಗಳವಾರ ನೀವು ನಿಮ್ಮ ತವ್ರ ಮನೆಯಲ್ಲಾಗಲಿ ಗಂಡನ ಮನೆಯಲ್ಲಿ ಉಡಿ ತುಂಬಿಸ್ಕೊಂಡ್ರೆ ನಿಮ್ಮ ಗಂಡನ ಆಯುಷ್ಯ ಜಾಸ್ತಿ ಆಗುತ್ತೆ. ಶುಕ್ರವಾರ ತುಂಬಿಸ್ಕೊಂಡ್ರೆ ಈಗ ನಿಮಗೆ ಶುಕ್ರವಾರ ಅಂದರೆ ನಿಮ್ಮ ಆಯುಷ್ ಜಾಸ್ತಿ ಆಗಿರುತ್ತೆ. ತಪ್ಪು ತಿಳ್ಕೊಬೇಡ್ರಿ ಯಾರು, ಏನಂದರೆ ಮುತ್ತೈದೆ ಸಾವುಗಳು ಬರುತ್ತೆ ಅಂತ ಹೇಳ್ತಾರೆ ನಮ್ಮ ಶಾಸ್ತ್ರಗಳಲ್ಲಿ, ಅರ್ಥ ಆಯ್ತಾ? ಹಾಗಾಗಿ ಏನಂತಂದರೆ ಉಡಿ ತುಂಬಿಸ್ಕೊಳೋದು ಮಂಗಳವಾರ ಶುಕ್ರವಾರ ಭಾಳಷ್ಟು ಶ್ರೇಷ್ಠ. ಕೆಲವೊಬ್ಬರು ನಮಗೆ ಮಂಗಳವಾರ ಆಗೋದಿಲ್ಲ, ಶುಕ್ರವಾರ ಆಗೋದಿಲ್ಲ ಅಂತಾರೆ. ಹಾಗಾಗಿ ವಾರಗಳ ನಿಯಮ ಅಂತ ಏನಿಲ್ಲ. ಆ್ಯಕ್ಚುಲಿ ಅಮ್ಮಂದು ಬಂದು ಮಂಗಳವಾರ ಶುಕ್ರವಾರನೇ ತುಂಬಿಸ್ಕೊಂಡ್ರೆ ಹೆಣ್ಮಕ್ಳಿಗೆ ಭಾಳ ಒಳ್ಳೆಯದು. ಇನ್ನು ಕೆಲವೊಂದು ಏನಾದರೂ ಶುಕ್ರವಾರಗಳನ್ನು ಉಡಿ ತುಂಬಿಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಏನಂದರೆ ನಿಮಗೆ ಏನಾದ್ರು ಹೆಣ್ಮಕ್ಳಿದ್ರೆ ಅವ್ರ ಮಕ್ಕಳು ಮದುವೆಗಳಿಗಾಗಲಿ ಅವ್ರ ವಿದ್ಯಾಭ್ಯಾಸಕ್ಕಾಗಲಿ ಅದು ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾಕೆಂದರೆ ಉಡಿ ತುಂಬೋದ್ರಿಂದ ಏನಂದರೆ ಅದರಲ್ಲಿ ಒಂದು ಮರ ಇರುತ್ತೆ, ಎಲೆ ಅಡಿಕೆ, ಅಕ್ಕಿ, ಬೇಳೆ, ಆಮೇಲೆ ಮುತ್ತೈದೆ ಸಾಮಾನು ಅಂದರೆ ಅರಶಿನ, ಕುಂಕುಮ, ಬಳೆಗಳು, ಹಾಗೂ ನೀವು ಉಪಯೋಗ ಪಡ್ತಕ್ಕಂಥ ಏನಂದರೆ ಸೌಂದರ್ಯವರ್ಧಕಗಳಂತೀವಿ, ಅಂದರೆ ಕಾಡಿಗೆ ಆಗಲಿ ಅಥವಾ ಮತ್ತೊಂದು ಪೌಡ್ರುಗಳು ಏನೋ ಅವ್ರಿಗೆ ಏನು ಬರುತ್ತದೆ ಇಟ್ಟಿರ್ತಾರೆ. ಆ್ಯಕ್ಚುಲಿ ಉಡಿ ತುಂಬೋದಂದರೆ ಎಲೆ ಅಡಿಕೆ ಹಾಗೂ ಊಟಕ್ಕೆ ಅಕ್ಕಿ, ಬೆಲ್ಲ, ಬೇಳೆ, ಅವನ್ನ ಅರಶಿನ, ಕುಂಕುಮ ಜನರಲಾಗಿ ಇಟ್ಟಿರ್ತಾರೆ ಸ್ನೇಹಿತರೆ, ಇಷ್ಟು ಇಟ್ಟಿರ್ತಾರೆ. ಹಾಗಾಗಿ ಏನಂದರೆ ಇಲ್ಲಿ ನಮ್ಮ ಮನೆ ಗೃಹ ಪ್ರವೇಶ ಆದಮೇಲೆ, ಅಂದರೆ ಗೃಹ ಪ್ರವೇಶದ ಪೂಜೆ ಒಂದು ಬೆಳಗ್ಗೆ ಗೃಹ ಪ್ರವೇಶ ಆಗುತ್ತೆ, ಒಂದು ಸತ್ಯನಾರಾಯಣ ಪೂಜೆ ಏನೊಂದು ಮಾಡ್ತೀರಿ ನೀವು, ಅದು ಮುಗಿದ ಮೇಲೆ ನೀವು ಊಟ ಮಾಡೋದಕ್ಕಿಂತ ಮುಂಚೆ ತುಂಬೋದು ಅವ್ರ ಗುಡಿನ, ಅಥವಾ ಏನಾರ ಅವ್ರು ಊಟ ಮಾಡಿದರೂ ಕೂಡ ತುಂಬಬಹುದು. ಏನಂದರೆ ನೀವು ಅವರಿಗೆ ಉಡಿ ತುಂಬೋದು ಅಥವಾ ಬಾಗಿನ ಕೊಡೋದು ಏನಾರು ಆದಮೇಲೆ ಅವರು ಊಟ ಮಾಡಿ ನೀವು ಕಳಿಸ್ಬೇಕಾಗತ್ತೆ. ಹಾಗಾಗಿ ಏನೂ ತೊಂದರೆ ಇಲ್ಲ. ಊಟ ಮಾಡಿದರೆ ಏನು ದೋಷ, ಕೆಲವೊಬ್ರು ಏನು ಹೇಳ್ತಾರೆ, ಊಟ ಮಾಡಿದ್ಮೇಲೆ ಕೊಟ್ಟರೆ ನಮಗೆ ಆಯುಷ್ ಕಡಿಮೆ ಆಗುತ್ತೆ, ಏನೂ ಆ ಥರ ಇಲ್ಲ. ಯಾಕೆಂತಂದ್ರೆ ಹೇಳ್ತೀನಿ ನೋಡ್ರಿ, ಹೆಣ್ಮಕ್ಳು ಅಂದರೆ ಒಂದು ಅಮ್ಮನ ಸ್ವರೂಪ ಅಂತ ನಾವು ಹೇಳ್ತೀವಿ. ಯಾಕಂದರೆ ಹೆಣ್ಮಕ್ಳಿಗೆ ನೀವು ಎಷ್ಟು ಗೌರವಗಳನ್ನು ಕೊಡ್ತೀರೋ, ಅವ್ರು ಎಷ್ಟು ಸನ್ಮಾನಗಳು ಸತ್ಕಾರಗಳನ್ನು ಮಾಡ್ತೀರೋ ನಿಮ್ಮ ಮನೆ ಕುಟುಂಬನೇ ಅಭಿವೃದ್ಧಿ ಆಗುತ್ತೆ ವಿನ ಬೇರೆ ಯಾರ್ದೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಏನಂದರೆ ಕೆಲವೊಬ್ಬರು ಮನೆಗಳಲ್ಲಿ ನಾನು ಕೆಲವೊಂದು ಬಾರಿ ಪೂಜೆಗಳಿಗೆ ಹೋದಾಗ ಹೇಳ್ತಿರ್ತಾರೆ, ಇಲ್ಲ ಊಟ ಆಗ್ಬಿಟ್ಟಿದೆ ನಾವು ಬಾಗಿನ ಕೊಡೋದಿಲ್ಲ, ಮುಂದಿನ ವರ್ಷ ಕೊಡ್ತೀವಿ, ಹಾಗೆ ಆ ಥರದ್ದು ಏನಿಲ್ಲ. ಯಾಕಂದರೆ ಅವರೆಲ್ಲ ಹೆಣ್ಮಕ್ಳು ಅಂದರೆ ಊಟಕ್ಕೆ ಕೂತ್ಕೊಂಡ್ರು ಕೂಡ ಊಟ ಅನ್ನೋದು ಕೂಡ ಒಂದು ನಮ್ಮದು ಏನಪ್ಪ ಅನ್ನಂ ಪರಬ್ರಹ್ಮ ಸ್ವರೂಪ ಅಂದರೆ ಅನ್ನಕ್ಕೆ ದೋಷ ಇಲ್ಲ. ಹಾಗಾಗಿ ಅಂದರೆ ನೀವು ಹೆಣ್ಮಕ್ಳಿಗೆ ಉಡಿ ತುಂಬಿ ಬಾಗಿನ ಕೊಟ್ಟರೂ ಕೂಡ ಅವರನ್ನು ಮನೆಯಿಂದ ಕಳಿಸ್ಬೇಕಾದ್ರೆ ಊಟ ಮಾಡೇ ಕಳಿಸ್ಬೇಕು ಸ್ನೇಹಿತರೆ. ಹಾಗಾಗಿ ಏನು ಇದರಲ್ಲಿ ವ್ಯತಿರಿಕ್ತ ಅಂತೇನಿಲ್ಲ, ಊಟ ಆದಮೇಲೆ ಕೂಡ ಕೊಡ್ಬೋದು, ತೊಂದರೆ ಇಲ್ಲ. ಈಗ ನೀವು ಊಟ ಆದಮೇಲೆ ಏನು ಮಾಡ್ತಾರೆ, ಬರ್ತಾರೆ ಕೆಲವೊಬ್ಬರು ನಮಸ್ಕಾರ ಮಾಡ್ತಾರೆ, ಇಲ್ಲ ನೀವೇ ದೊಡ್ಡಲ್ಲಿ ನಮಸ್ಕಾರ ಮಾಡ್ತೀರಿ, ಅವ್ರು ಆಶೀರ್ವಾದ ಮಾಡಲ್ವಾ? ಹಾಗೆ ಇದು ಒಂಥರ ಪದ್ಧತಿ ಅಷ್ಟೇ ಇದು. ಹಾಗಾಗಿ ಏನಂತಂದರೆ ಇಲ್ಲಿ ಉಡಿ ತುಂಬ ಶಾಸ್ತ್ರ ಏನಿದೆಲ್ಲ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಅದರಲ್ಲಿ ಕೆಲವೊಬ್ರು ಏನಂದರೆ ಈ ಜೋಗಮ್ಮ ಅಂತ ಬರ್ತಿರ್ತಾರೆ, ಅವರಿಗೆಲ್ಲ ಉಡಿ ತುಂಬಿಸ್ತಾರೆ. ನಾನು ಎಷ್ಟೋ ಕೆಲವೊಂದು ಮನೆ ಫಂಕ್ಷನ್ಗೆ ಹೋದಾಗ ನೋಡಿರ್ತೀನಿ. ಅದು ಏನಂದರೆ ಅದರಲ್ಲೂ ಒಂದು ಏನೋ ಈಗ ಗೃಹ ಪ್ರವೇಶ ಆದ ತಕ್ಷಣ ತುಂಬಿಸ್ತಾರೆ, ಮತ್ತು ಪೂಜೆ ಆದಮೇಲೆ ಅವ್ರು ಊಟ ಆಮೇಲೆ ಅವರಿಗೆಲ್ಲ ಉಡಿ ತುಂಬಿಸಿ ಊಟ ಮಾಡಿ ಕಳಿಸಿ ಅವ್ರದ್ದೆಲ್ಲ ಊಟ ಮುಗಿದ ಮೇಲೆ ಇವರು ಊಟಗಳಿಗೆ ರೆಡಿ ಆಗ್ತಾರೆ. ಬಟ್ ಆ ಥರದ್ದು ಏನೂ ಇಲ್ಲ ಸ್ನೇಹಿತರೆ, ಉಡಿ ತುಂಬಿದ್ದು ಮುಗಿದೋತು. ಮನೆ ಹೆಣ್ಮಕ್ಳಿಗಾಗಲಿ, ಹೆಂಡ್ತಿಗಾಗಲಿ, ಅಥವಾ ಅಕ್ಕ ತಂಗಿರಿಗಾಗಲಿ, ಅತ್ತಿಗೆಂದ್ರಿಗಾಗಲಿ, ಮದುವೆ ಆಗಿರ್ತಕ್ಕಂಥ ಹೊಸ ಹೆಣ್ಮಕ್ಳು, ನಿಮಗೆ ಯಾರು ಸಫಿಷಿಯೆಂಟ್ ಅನಿಸುತ್ತೋ, ನಿಮಗೆ ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡೋದು. ಐದು ಮಿನಿಮಮ್ ಸ್ನೇಹಿತರೆ, 5 ಜನ ಮುತ್ತೈದರಿಗೆ 5, 9, 11, 13, 15, 17, 19, ಲಾಸ್ಟ್ 21 ಒಂದು ಸಂಖ್ಯೆ ಇದೆ. ಅಷ್ಟು ತನಕ ನೀವು ಒಂದು ಮನೆ ಗೃಹ ಪ್ರವೇಶ ಮಾಡಿದಾಗ ನೀವು ಎಷ್ಟು ಹೆಣ್ಮಕ್ಳಿಗೆ ಬಾಗಿನ ಕೊಡ್ತೀರೋ ಅಥವಾ ಉಡಿ ಅಕ್ಕಿ ಅಂತ ಅದನ್ನು ಕೊಡ್ತೀರೋ, ಅದು ನಿಮಗೆ ಏನಂದರೆ ನಿಮ್ಮ ವಂಶಾಭಿವೃದ್ಧಿ ಆಗುತ್ತೆ. ಜೊತೆಗೆ ಅಲ್ಲಿ ಮನೆಗೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿರತಕ್ಕಂಥ ದೇವರುಗಳಾಗಲಿ ಅಥವಾ ನಾರ್ಮಲ್ ಸ್ನೇಹಿತರು, ಮನುಷ್ಯರು ಎಲ್ಲರೂ ಇವರೆಲ್ಲರೂ ಕೂಡ ಅವ್ರಿಗಿಂತ ಹೆಚ್ಚಾಗಿ ಇವರಿಗೆ ನೀವು ಉಡಕ್ಕಿ ತುಂಬಿದಾಗ ಅವರ ಆಶೀರ್ವಾದ ಅಂದರೆ ಎಲ್ಲರಿಗಿಂತ ಜಾಸ್ತಿ ಇರುತ್ತೆ. ದೇವರನ್ನು ಬಿಟ್ಟರೆ ಆ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳದ ಆಶೀರ್ವಾದನೇ ಜಾಸ್ತಿ ಇರುತ್ತೆ. ಯಾಕೆಂದರೆ ನೀವು ಕಟ್ಟಿರ್ತಕ್ಕಂಥ ಮನೆ ಕೂಡ ಭೂದೇವಿದೆ ಅಮ್ಮಂದೆ, ಮನೆ ಗೃಹ ಪ್ರವೇಶ ಮಾಡದಿರ್ತಕ್ಕಂಥ ಗೃಹಲಕ್ಷ್ಮಿ ಅಂದರೆ ಅದು ಕೂಡ ಅಮ್ಮನ ಸ್ವರೂಪನೇ. ಹಾಗಾಗಿ ಇಲ್ಲಿ ಏನಂದರೆ ಹೆಣ್ಮಕ್ಳಿಗೆ ನೀವು ಉಡಿ ತುಂಬಿದರೆ ಭಾಳಷ್ಟು ಒಳ್ಳೆಯದು. ಆಮೇಲೆ ಏನಂತಂದರೆ ಎಲ್ಲರ ಅದು ಇದು ಏನೇನೋ ತಲೆಗೆ ಹಾಕ್ಕೊಂಡ್ಬಿಡ್ತಾರೆ, ಅದನ್ನೆಲ್ಲ ಏನೋ ತಲೆಗೆ ಹಾಕ್ಕೊಬೇಡ್ರಿ ಸ್ನೇಹಿತರೆ. ಆಮೇಲೆ ಕೆಲವೊಬ್ರು ಏನೋ ನಾವು ಭಾನುವಾರ ತುಂಬಬೇಕು, ಸೋಮವಾರ ತುಂಬಲ್ಲ, ನಾವು ಮಂಗಳವಾರ, ಅದು ಆ ಥರದ್ದು ಏನಿಲ್ಲ. ಹೆಣ್ಮಕ್ಳಿಗೆ ಏನಂದರೆ ಪ್ರಶಸ್ತವಾಗಿರ್ತಕ್ಕಂಥ ದಿನಗಳಂದರೆ ಮಂಗಳವಾರ, ಶುಕ್ರವಾರ. ಅದನ್ನು ಬಿಟ್ಟರೆ ಶನಿವಾರ ಒಂದು ಜನರಲಾಗಿ ಆ ಉಡಕ್ಕಿ ತುಂಬಲ್ಲ. ಏಕಂತಾರೆ ಶನಿ, ನೀವು ತಪ್ಪು ತಿಳ್ಕೊಂಡಿದ್ರಿ ಏನಂದರೆ ಶನಿ ಕೂಡ ತಾಯಿನ ಪ್ರೀತಿ ಮಾಡೋದಷ್ಟು ಜಗತ್ತಲ್ಲಿ ಬೇರೆ ಯಾರೂ ಮಾಡಲ್ಲ. ಅದನ್ನು ಬಿಟ್ಟರೆ ನೆಕ್ಸ್ಟ್ ನಾವು ಗಣಪತಿ ಸುಬ್ರಹ್ಮಣ್ಯ ಅಂತ ಹೇಳ್ತೀವಿ. ಗಣಪತಿ ಕೂಡ ಆ ತಾಯಿ ಆರಾಧಕ. ಆಮೇಲೆ ಏನಂತಂದರೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಅಮ್ಮನ ಆರಾಧನೆ ಮಾಡೇ ಮಾಡ್ತಾರೆ. ಹಾಗಾಗಿ ಅಂದ್ರೆ ಇಲ್ಲಿ ಶನೇಶ್ವರ ಅಂದ್ರೆ ಏನಪ್ಪ ಅಂತಂದರೆ ಅವತ್ತೇನಾರ ಉಡಕ್ಕೆ ಹಾಕ್ಬಿಟ್ರೆ ಗಂಡನ ಆಯುಷ್ ಕಡಿಮೆ ಆಗುತ್ತೆ ಅಂತ ಯಾರೋ ಹೇಳಿದ್ರು ಟಿವಿಗೆ. ಆಮೇಲೆ ಶನಿವಾರ ಹಾಕ್ಸ್ಕೊಂಡ್ಬಿಟ್ರೆ ಗಂಡನಿಗೆ ಬೇಗ ಸಾವು ಬರುತ್ತೆ. ಈ ಥರದ್ದು ಭಾಳಷ್ಟು ನನ್ನ ಕ್ಲೈಂಟ್ಸ್ ಹತ್ರ ಕೇಳ್ತಾ ಇರ್ತೇನೆ ಸ್ನೇಹಿತರೆ. ಹಾಗಾಗಿ ಏನಂತಂದರೆ ನನ್ನ ಪ್ರಕಾರ ಮಂಗಳವಾರ ಶುಕ್ರವಾರ the best. ಅದನ್ನು ಬಿಟ್ಟರೆ ಶನಿವಾರ ಕೆಲವೊಬ್ರು ಹಾಕ್ಸ್ಕೊಳಲ್ಲ, ಶನಿವಾರ ನಿಮ್ಮ ಚಾಯ್ಸ್ ಹಾಕ್ಸೋದು ಬಿಡೋದು ನಿಮ್ಮ ಚಾಯ್ಸ್ ಅದು. ಅದನ್ನು ಬಿಟ್ಟರೆ ಇನ್ನೆಲ್ಲ ದಿನಗಳಲ್ಲಿ ಕೂಡ ಹಾಕ್ಬೋದು. ಶನಿವಾರ ಅಂದರೂ ಕೂಡ ಏನಂದರೆ ವಿಶೇಷವಾಗಿ ಅಂದರೆ ಮಧ್ಯಾಹ್ನ ಹಾಕಬಾರ್ದು. ಏನೋ ಮಧ್ಯಾಹ್ನ ಜನರಲ್ಗೆ ಏನು 1:30 3 ಗಂಟೆ ಒಂದು ಯಮಗಂಡ ಕಾಲ ಅಂತ ಇರುತ್ತೆ. ಶನಿವಾರ ಬೆಳಗ್ಗೆ 9ರಿಂದ ಒಂದು 10:30 ಅವರೇಜಾಗಿ ಒಂದು ರಾವು ಕಾಲ ಅಂತ ಇರ್ತದೆ. ಸಂಜೆ ಗೋಧೂಳಿ ಲಗ್ನ ಅಂತ ಇರುತ್ತೆ, 6ರಿಂದ 8ರೊಳಗೆ ಕೂಡ ನೀವು ಹಾಕ್ಬೋದು. ಅಲ್ಲಿ ಇನ್ನೊಂದು ಆಪ್ಷನ್ಸ್ ಏನಂದರೆ ಊಟ ಮಾಡಿರ್ತಾರೆ, ಊಟ ಮಾಡಿದರೂ ಕೂಡ ಏನು ದೋಷ ಇಲ್ಲದಾಗ ನೀವು ಸಂಜೆ ಗೋಧೂಳಿ ಲಗ್ನ ಅಂದರೆ ನೀವು ದೀಪ ಹಚ್ತಕ್ಕಂಥ ಟೈಮಲ್ಲಿ ಹೆಣ್ಮಕ್ಳಿಗೆ ಉಡಿಯೋಕ್ಕೆ ತುಂಬ ಶಾಸ್ತ್ರ ಧಾರಾಳವಾಗಿ ಮಾಡ್ಬೋದು. ಯಾಕಂದರೆ ಈಗಿನ ವಾತಾವರಣ, ಈಗಿನ ಟ್ರೆಂಡಲ್ಲಿ ಸ್ನೇಹಿತರೆ ಏನಂದರೆ, ಈ ನೀವು ಹೆಣ್ಮಕ್ಳನ್ನ ಕರೆದಾಗ ಟೈಮ್ ಇರದೆ ಶನಿವಾರ ಭಾನುವಾರ, ಇಲ್ಲ ಶನಿವಾರ ಉಡಿ ತುಂಬಬೇಕು, ಇಲ್ಲ ಭಾನುವಾರ ಉಡಿ ತುಂಬಬೇಕು. ನೀವು ಮನೆ ಗೃಹ ಪ್ರವೇಶ ಇಟ್ಕೊಳ್ಳೋದು, ಮದುವೆ ಮಾಡೋದು ಕೂಡ ಇದೇ ಶನಿವಾರ ಭಾನುವಾರನೇ.
ಮತ್ತವ್ರು ನಿಮ್ಮ ಕೈ ಸಿಗೋದಿಲ್ಲ. ಮತ್ತು ಮಂಗಳವಾರ ಶುಕ್ರವಾರ ಬೇಕಂದ್ರೆ ಅವ್ರು ಡ್ಯೂಟಿ ರಜೆ ಮಾಡಿ ಬರಬೇಕು. ಆಮೇಲೆ ನಿಮಗೆ ಅಡ್ಜಸ್ಟ್ ಆಗಲ್ಲ, ನೀವೆಲ್ಲೋ ಕೆಲಸ ಆಗಿರ್ತೀರಿ. ಹೀಗಾಗಿ ಸಮಸ್ಯೆ ಬರೋದು ಏನಾಗಿದೆ ಎಲ್ಲರಿಗೆ ಅಂದ್ರೆ, ಈಗ ಶನಿವಾರ ಭಾನುವಾರ ಬಿಟ್ಟರೆ ವಿಧಿ ಇಲ್ಲ ಅನ್ನಾಗ ಆಗೋಗ್ಬಿಟ್ಟಿದೆ. ಹಾಗಾಗಿ ಏನಂತಂದರೆ ನೀವಿಲ್ಲಿ ಶನಿವಾರಗಳು ಕೂಡ ಅಂದರೆ ಬೆಳಗ್ಗೆ ತುಂಬೋದಕ್ಕೆ ಶನಿ ಏನಪ್ಪ ಅಂದರೆ ಸಾಯಂಕಾಲಕ್ಕೆ ಅಧಿಪತಿ, ಸೂರ್ಯ ಬಂದು ಅವ್ರ ತಂದೆ ಬೆಳಗ್ಗೆಗೆ ಕಾರಕ, ಅಂದರೆ ಹಗಲು ಮತ್ತು ರಾತ್ರಿ. ಹಾಗಾಗಿ ಅಂದರೆ ಶನಿ ರಾತ್ರಿ ಕಾರಕಲ್ಲ. ಶನಿ ಆ್ಯಕ್ಚುಲಿಗೆ ಹೆಣ್ಮಕ್ಳಿಗೆ ಏನು ಎಷ್ಟು ನೀವು ಶುಭಗಳು ಮಾಡ್ತೀರ ಅಷ್ಟು ಶನಿ ಆಶೀರ್ವಾದ ಕೂಡ ಭಾಳ. ಆಮೇಲೆ ಹೆಣ್ಮಕ್ಳಿಗೆ ಗೌರವ ಕೊಡ್ತಕ್ಕಂಥದ್ದು, ಹೆಣ್ಮಕ್ಳ ಬಗ್ಗೆ ನಿಮಗೆ ಇರ್ತಕ್ಕಂಥ ಕಾಳಜಿ ನೋಡಿದ್ರೆ ಶನಿ ಕೂಡ ನಿಮ್ಮ ಜೀವನದಲ್ಲಿ ಆಯುಷ್ಯ ವೃದ್ಧಿ ಮಾಡ್ತಾನೆ, ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನ. ಯಾಕಂದರೆ ಉದ್ಯೋಗ ಕಾರಕ, ಕರ್ಮಕಾರಕ, ಆಯುಷ್ಯ ಕಾರಕ ಕೂಡ ಅವನೇ ಆಗಿರೋದು. ಏನಪ್ಪ ಅಂತಂದರೆ ನೀವು ಉಡಕ್ಕಿ ತುಂಬ ಸ್ನೇಹಿತರೆ. ಆಮೇಲೆ ಇನ್ನೊಂದು ಏನಂತಂದರೆ ಇಲ್ಲಿ ಗೃಹ ಪ್ರವೇಶ ಉಡಕ್ಕಿ ತುಂಬಿಸ್ತಾರ ತುಳ್ಕೋಬೇಕು ಅಂತ ಏನಾರು ಇದೆಯಾ? ಇಲ್ಲ ಸ್ನೇಹಿತರೆ, ಆ ಥರದ್ದು ಏನಿಲ್ಲ. ಈಗ ನೀವು ಉಡಕ್ಕಿ ಹಾಕಿರ್ತೀರಿ, ಅವತ್ತು ಇಲ್ಲೇ ನಮ್ಮನೆಗೆ ಉಳ್ಕೋಬೇಕು ಅಂದರೆ ಅವ್ರ ಚಾಯ್ಸ್, ಅನುಕೂಲ ಇದ್ದರೆ ಉಳ್ಕೋಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಮಂಗಳವಾರ ಶುಕ್ರವಾರ ಜನರಲಾಗಿ ಹೆಣ್ಮಕ್ಳನ್ನ ಹೊರಗಡೆ ಕಳಿಸೋದಿಲ್ಲ, ಉಳಿತಾರೆ, ತಿರುಗಿ ಬೆಳಗ್ಗೆ ಎದ್ದು ಹೋಗ್ತಾರೆ ಜನರಲಾಗಿ. ಬೇರೆ ದಿವಸಗಳಲ್ಲಿ ಹಾಕಿಸ್ಕೊಂಡ್ರೆ ಅದನ್ನು ಕೇಳಿದ್ದಾರೆ ಏನಂದರೆ, ಈಗ ನಾವು ಮಂಗಳವಾರ ಶುಕ್ರವಾರ ಹಾಕ್ಸಂತ ಅವ್ರು ಕಳಿಸೋದಿಲ್ಲ, ಉಳಿಸ್ಕೊತಾರೆ ಅಂದರೆ ಉಡಕ್ಕಿ ಹಾಕಿಬಿಟ್ಟು ಊಟ ಮಾಡಿಸಿ ಉಡಕ್ಕಿನ ದೇವ್ರ ಮನೆಗೆ ಇಟ್ಟಿರ್ತಾರೆ ಒಂದು ಕಡೆಗೆ. ಅದು ಮುಗಿದ ಮೇಲೆ ತಿರುಗಿ ಬೆಳಗ್ಗೆ ಎದ್ದು ಮತ್ತೆ ಮಧ್ಯಾಹ್ನ ಊಟ ಮಾಡಿಕೊಂಡು ಆ ಉಡಕ್ಕಿ ತಗೊಂಡು ಅವ್ರ ಊರಿಗೆ ಪ್ರಯಾಣ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಏನು ಆಪ್ಷನಬಲ್ ಅಂದರೆ ಕೆಲವೊಂದು ಬಾರಿ ಅರ್ಜೆನ್ಸಿ ಇರ್ತದೆ, ಏನೋ ಕೆಲಸಕ್ಕೆ ಹೋಗೋದಿರ್ತದೆ, ಮಾಡೋದಿರ್ತದೆ. ಹಾಗಾಗಿ ನೀವು ಮಂಗಳವಾರ ಶುಕ್ರವಾರಗಳನ್ನು ಬಿಟ್ಟರೆ ಜೊತೆಗೆ ಬೇರೆ ದಿವಸ ಉಡಕ್ಕಿಗಳನ್ನು ಹಾಕಿಸ್ಕೊಂಡ್ರೆ ನೀವು ಊಟ ಮಾಡಿ 1 hour rest, 1 hour rest ಅಂದರೆ ಮಲ್ಕೋಬೋದು ಅಥವಾ ಏನಾರು ಹಾಗೆ ನೀವು ಸಮಯನ ಕಳಿಬೋದು. ಒಂದು 1 ಅವರ್ ಮನೇಲಿ ಏನಪ್ಪ ಅಂದರೆ ಉಡಕ್ಕಿ ತುಂಬಿದ ಮೇಲೆ ಅವ್ರ ಮನೇಲಿ ಊಟ ಮಾಡಿದ ಮೇಲೆ 1 ಅವರ್ ನೀವು ಇದ್ಬೇಕಾದ್ರೆ ಪ್ರಯಾಣ ಬೆಳೆಸ್ಬೋದು ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಏನು ನಿಮಗೆ ಅದಕ್ಕೂ ಏನಾರ ಮೀರಿ ತೊಂದರೆಗಳಾಗದೆ ಪ್ರಯಾಣ ಬೆಳೆಸಬೇಕಾದ್ರೆ ನೀವು ಮನೆಗೆ ಉಡಕ್ಕಿ ತುಂಬಿಸ್ಕೊಂಡು ಏನಾರು ನಿಮ್ಮ ಮನೆಗೋ ಅಥವಾ ಬೇರೆ ಕಡೆಗೆ ಏನಾರು ಪ್ರಯಾಣ ಮಾಡ್ತಿದ್ರ ಅಂದರೆ ಒಂದು ನಿಂಬೆಹಣ್ಣು ಇಟ್ಕೊಂಡು ಹೋಗ್ಬಿಟ್ರೆ ಸಾಕು. ಇಲ್ಲ ಒಂದು ಬೆಲ್ಲದ ಚಿಟ್ಕೊಂಡು ಹೋಗ್ರಿ. ಬೆಲ್ಲದ ಚಿಟ್ಕೊಂಡ್ರೆ ಏನಪ್ಪ ಅಂದ್ರೆ ಯಾರಿಗಾರ ಇದನ್ನು ಕೊಡ್ರಿ, ಇಲ್ಲಾಂದರೆ ಮನೆಗೆ ಹೋದ ತಕ್ಷಣ ಪಾನಕ ಮಾಡ್ಕೊಂಡು ಕೊಡಿರಿ. ಸಪೋಸ್ ಏನಾರು ನಿಂಬೆಹಣ್ಣನ್ನು ನೀವು ಕೈಲಿ ಇಟ್ಕೊಂಡು ಹೋದರೆ ಹೆಣ್ಮಕ್ಳು ಮನೆಗೆ ಹೋಗೋದಕ್ಕಿಂತ ಮುಂಚೆ ಹೊರಗಡೆ ಕಾಂಪೌಂಡ್ ಹೊರಗಡೆ ಅಥವಾ ಕಾಂಪೌಂಡ್ ಒಳಗಡೆ ಎಡಗಾಲ ತುಳಿದು ಕಾಲು ತುಳ್ಕೊಂಡು ನಿಮ್ಮ ಮನೆಗೆ ಹೋಗ್ರಿ. ಆಮೇಲೆ ನಿಮ್ಮ ಮನೆಗೂ ಬರಲ್ಲ, ಆಮೇಲೆ ಹಾಕ್ಸ್ಕೊಂಡವ್ರಿಗೆ ಉಡಕ್ಕಿ ಹಾಕ್ದವ್ರಿಗೂ ದೋಷ ಇರಲ್ಲ, ಆಮೇಲೆ ಹಾಕಿಸ್ಕೊಂಡವ್ರಿಗೆ ಕೂಡ ಇಲ್ಲಿ ದೋಷ ಬರಲ್ಲ ಸ್ನೇಹಿತರೆ. ಹಾಗೆ ಇದು ಒಂದು ಕನ್ಫ್ಯೂಷನ್ಸು ಕ್ಲಿಯರ್ ಮಾಡ್ತೀನಿ. ಇನ್ನೊಂದು ಏನಂತಂದರೆ ಇದು ಹಾಕ್ಸ್ಕೊಂಡು ಹೋದ್ಮೇಲೆ ಅದನ್ನು ಅಡುಗೆ ಮಾಡಬೇಕಾ? ಎಸ್, ಮಾಡಬೇಕು. ಯಾಕಂತಂದರೆ ಅವ್ರು ಏನು ಪ್ರೀತಿಯಿಂದ ನಿಮಗೊಂದು ಉಡಕ್ಕಿ ಹಾಕಿಕೊಟ್ಟಿರ್ತಾರಲ್ವ, ಒಂದು ಅಕ್ಕಿ ಬೇಳೆ ಬೆಲ್ಲ ಏನೋ ಒಂದು ಅನ್ನ ಸಾರು ಪಾಯಸ, ನಿಮಗೆ ಏನು ಅನ್ಸುತ್ತೆ ಅದು ಮಾಡ್ಕೊಂಡು ಊಟ ಮಾಡೋದು. ಅವತ್ತೇ ಮಾಡಬೇಕು ಅಂತೇನಿಲ್ಲ. ಅವ್ರು ಉಡಕ್ಕಿ ತುಂಬಿದ ಮೇಲೆ ಅಥವಾ ಬಾಗಿನ ಕೊಟ್ಟ ಮೇಲೆ ಮ್ಯಾಕ್ಸಿಮಮ್ ಒಂದು 11 ದಿವಸ ಅಂತ ಟೈಮ್ ಇರ್ತದೆ. 11 ದಿವಸ ಅಥವಾ 9 ದಿವಸ ಅಂತ ಟೈಮ್ ಇರ್ತದೆ. ಅಷ್ಟರೊಳಗೆ ನೀವು ಯಾವ ಬೇಕಾದ್ರೆ ಅದನ್ನು ಅಡುಗೆ ಮಾಡಿಕೊಂಡು ಒಂದು ದೇವರಿಗೆ ಅಪ್ಪ ಅಂದರೆ ಒಂದು ಪಾಯಸ ಮಾಡಿರ್ತಾರೆ, ಅಕ್ಕಿ ಬೇಳೆ ಬೆಲ್ಲ ಕೊಟ್ಟಿರ್ತಾರೆ, ಒಂದು ದೇವರಿಗೆ ನೈವೇದ್ಯ ಅಂತ ಅನ್ನ ಸಾರು ಮಾಡಿದ್ರು ಓಕೆ, ಅನ್ನ ಸಾರು ಪಾಯಸ ಮಾಡಿದರೂ ಪರವಾಗಿಲ್ಲ. ದೇವರಿಗೆ ಅವ್ರು ಏನು ಕೊಟ್ಟಿರ್ತಾರೆ ಅದನ್ನು ಅಡುಗೆ ಮಾಡಿ ಶುದ್ಧಿಯಿಂದ ದೇವರಿಗೆ ಸಮರ್ಪಣೆ ಮಾಡಿ ಅದನ್ನು ನೀವು ಸ್ವೀಕಾರ ಮಾಡಿದರೆ ಅಲ್ಲಿ ಅವ್ರ ಮನೆ ದೇವರ ಆಶೀರ್ವಾದದಿಂದ ಅವ್ರು ಕೊಟ್ಟಿರ್ತಾರೆ. ಇಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಪದಾರ್ಥನ ನೀವು ಅಡುಗೆ ಮಾಡಿಬಿಟ್ಟು ಶುದ್ಧವಾಗಿ ನಿಮ್ಮ ಮನೆ ದೇವರಿಗೆ ಸಮರ್ಪಣೆ ಮಾಡ್ತೀರ, ಆಮೇಲೆ ಅದನ್ನು ಸೇವನೆ ಮಾಡ್ತೀರಿ. ಹೀಗಾಗಿ ಎರಡೂ ಕುಟುಂಬ ಕೂಡ ಇಲ್ಲಿ ಒಳ್ಳೆಯದಾಗ ಸ್ನೇಹಿತರೆ.
ಹಾಗಾಗಿ ಇನ್ನೂ ಏನಂದರೆ ಕೆಲವೊಬ್ಬರು 3 ವರ್ಷಕ್ಕೆ ತುಂಬ್ತಾರೆ, 5 ವರ್ಷಕ್ಕೆ ತುಂಬ್ತಾರೆ, ಅಥವಾ 7 ವರ್ಷಕ್ಕೆ ತುಂಬ್ತಾರೆ ಅಂತ ಪದ್ಧತಿ ಇದೆ ಸ್ನೇಹಿತರೆ. ಹಾಗೇನು ಏನಿಲ್ಲ. ಇಲ್ಲಿ ಉಡಿ ತುಂಬ ಅಥವಾ ಬಾಗಿನ ಕೊಡ್ತಕ್ಕಂಥ ಸಹ ಕೆಲವೊಂದು ವ್ರತಗಳಿದ್ದಾವೆ. ಅಂದರೆ ಈ ಸ್ವರ್ಣಗೌರಿ ವ್ರತ ಅಥವಾ ಜ್ಯೇಷ್ಠ ಗೌರಿ ವ್ರತ, ವರಮಹಾಲಕ್ಷ್ಮಿ ವ್ರತ ಅಥವಾ ಮದುವೆ ಸಮಯದಲ್ಲಿ ಇವನ್ನೆಲ್ಲ ಕೊಡ್ತಾರೆ. ಇದನ್ನು ಬಿಟ್ಟರೆ ನಿಮಗೇನಂದರೆ ಪ್ರತಿ ವರ್ಷ ಕೂಡ ನಮ್ಮ ಮನೆ ಹೆಣ್ಮಕ್ಳಿಗೆ ಅಥವಾ ಅಕ್ಕ ತಂಗಿಯರಿಗೆ, ಬೇರೆ ಯಾರು ಬೇರೆ ಮುತ್ತೈದರಿಗೆ ನಾವು ಉಡಿಯನ್ನು ತುಂಬಬಹುದು ಅಥವಾ ಬಾಗಿನವನ್ನು ಕೊಡ್ಬೋದು. ಅದು ಏನಂದರೆ ಶ್ರಾವಣ ಮಾಸದಲ್ಲೇ ಕೊಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಶ್ರಾವಣ ಮಾಸ ಅಂದರೆ ವ್ರತಗಳ ಮಾಸ. ಮಂಗಳಗೌರಿ ಮಾಡ್ತಾರೆ, ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ, ಅದು ಮುಗಿದ ತಕ್ಷಣ ಸ್ವರ್ಣಗೌರಿ ಹಬ್ಬ ಬರ್ತದೆ. ಆಮೇಲೆ ಇವೆಲ್ಲ ಕೆಲವೊಂದು ಸತ್ಯನಾರಾಯಣ ಪೂಜೆ ಮಾಡಿದಾಗ ಕೂಡ ಕೆಲವೊಬ್ಬರು ಬಾಗಿನಗಳನ್ನು ಕೊಡೋದು ಅಥವಾ ಉಡಕ್ಕೆ ತುಂಬ ಶಾಸ್ತ್ರ ಇಟ್ಕೊಂಡಿದ್ದಾರೆ. ಮನೇಲಿ ಏನಾರ ನಾಮಕರಣಗಳಾದರೆ, ಆಮೇಲೆ ಬೇರೆ ಇನ್ನೇನಾರ ಕೆಲಸ ಕಾರ್ಯಗಳಿದ್ದರೆ, ಶುಭ ಕಾರ್ಯಗಳು ಮದುವೆ ಮುಂಚೆಗಳಲ್ಲಾಗಲಿ ಎಲ್ಲದಕ್ಕೂ ಮಾಡ್ತಾರೆ. ಹಾಗಾಗಿ ಈ ಉಡಿ ತುಂಬೋದು ಅಥವಾ ಬಾಗಿನ ಕೊಡೋದು ಮಾತ್ರ ಅದಕ್ಕೊಂದು ಪದ್ಧತಿ ಇದೆ. ಅದು ಏನಂತಂದರೆ ವ್ರತಗಳಿಗೆ ಮಾತ್ರ, ಅಂದರೆ ಮರದಲ್ಲಿ ಇಟ್ಬಿಟ್ಟು ಕೊಡ್ತಾರೆ ಹೆಣ್ಮಕ್ಳು ವಿಶೇಷವಾಗಿ. ಉಡಕ್ಕಿ ತುಂಬೋದು ನಾರ್ಮಲ್ಲಾಗಿ ಮಾಡ್ತಕ್ಕಂಥ ಈ ಶಾಸ್ತ್ರಕ್ಕೆ ಮಾತ್ರ, ಇದಕ್ಕೇನು ಸಮಯ ಇಲ್ಲ. ಯಾವುದೇ ನೀವು ಶುಕ್ರವಾರ ಹೆಣ್ಮಕ್ಳಿಗೆ ಅಂದರೆ ಈಗ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತೀರಿ ನೀವು, ಈಗ ನವರಾತ್ರಿಗೆಲ್ಲ ಹೋಗಿರ್ತೀರಲ್ವ, ನಿಮಗೆ ಗೊತ್ತಿರ್ತದೆ. ಅಲ್ಲಿ ಏನು ಕೇಳಿ ಕೊಡ್ತೀರ ಅಮ್ಮನಿಗೆ ನೀವು? ಎಲೆ ಅಡಿಕೆ, ಅಕ್ಕಿ, ಬೇಳೆ, ಬೆಲ್ಲ, ಒಂದು ಜಾಕೆಟ್ ಪೀಸು, ವಸ್ತ್ರ, ಅಥವಾ ನಿಮ್ಮ ಶಕ್ತಿ ಇದ್ದರೆ ಸೀರೆಗಳನ್ನು ಕೊಡೋದು. ಆ್ಯಕ್ಚುಲಿ ಅಂದರೆ ವಸ್ತ್ರಗಳನ್ನು ಈ ಜಾಕೆಟ್ ಪೀಸುಗಳು ಅಥವಾ ಕರವಸ್ತ್ರಗಳನ್ನು ಕೊಡೋದಕ್ಕಿಂತನೂ ಒಂದು ಸೀರೆ ಕೊಟ್ಟರೆ ವಾಸಿ. ಯಾಕೆಂದರೆ ಅದು ಅಮ್ಮನಿಗೆಲ್ಲ ಸಮರ್ಪಣೆ ಮಾಡ್ತಾರೆ. ಸಮರ್ಪಣೆ ಮಾಡಿ ಸೀರೆ ಉಡಿಸ್ತಾರೆ ಸ್ನೇಹಿತರೆ. ನೋಡ್ರಿ, ನೀವು ಕೊಟ್ಟಿರ್ತಕ್ಕಂಥ ವಸ್ತ್ರಗಳನ್ನು ಅಮ್ಮನಿಗೆ ಸಮರ್ಪಣೆ ಮಾಡಿದರೆ ಒಂದು 5ರಿಂದ 10 ವರ್ಷ ಮಾಡಿರ್ತಕ್ಕಂಥ ನಿಮ್ಮ ಲೋಪದೋಷಗಳು, ಪಾಪ ಕರ್ಮಗಳು ಕೂಡ 100% 100ಕ್ಕೆ 100 ಭಾಗ ಕಳೆಯುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಕೊಟ್ಟಿರ್ತಕ್ಕಂಥ ವಸ್ತ್ರ ಸಣ್ಣದಿರ್ಬೋದು, ದುಡ್ಡಿನ ಪ್ರಮಾಣ ಸಣ್ಣದಿರ್ಬೋದು, ಬಟ್ ಅದನ್ನು ಅಮ್ಮನಿಗೆ ಸಮರ್ಪಣೆ ಮಾಡಿ ಅದನ್ನು ಕಣ್ತುಂಬ ನೋಡ್ತೀವಿ ನೋಡ್ರಿ, ನಮ್ಮ ಪಾಪಗಳೆಲ್ಲ ಕ್ಲಿಯರ್ ಆಗುತ್ತೆ. ಆ್ಯಕ್ಚುಲಿ ಏನಂತಂದರೆ ಇನ್ನೊಂದು ಹೇಳಬೇಕು ವಿಚಾರದಲ್ಲಿ ಅಂತಂದರೆ, ಈ ಮದುವೆ ಆಗದೇ ಇರ್ತಕ್ಕಂಥ ಹೆಣ್ಮಕ್ಳು ಇರ್ತಾರೆ ನೋಡಿರಿ, ಮದುವೆ ಅದು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಸಿಂಪಲಾಗಿ ಹೇಳ್ತೀನಿ. ಮದುವೆ ಆಗದೇ ಇರ್ತಕ್ಕಂಥ ಹೆಣ್ಮಕ್ಳುಗಳು ಅಮ್ಮನಿಗೆ ಶ್ರಾವಣ ಮಾಸ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ, ಆಮೇಲೆ ಈ ಗಣಪತಿ ಹಬ್ಬ ಗೌರಿ ಮಾಡ್ತಕ್ಕಂಥ ವ್ರತದಲ್ಲಿ, ನವರಾತ್ರಿಯಲ್ಲಿ ಮಾತ್ರ ಹಸಿರು ಸೀರೆಗಳನ್ನು, ಬಿಳಿ ಸೀರೆಗಳನ್ನು ಅಮ್ಮನಿಗೆ ಸಮರ್ಪಣೆ ಮಾಡಿ ದಾನ ಮಾಡಿಸ್ಬೇಕು. ಆಗ ಅಮ್ಮನಿಗೆ ವಿಶೇಷವಾಗಿ ಮದುವೆ ಆಗದಿರ್ತಕ್ಕಂಥ ಹೆಣ್ಮಕ್ಳಿಗೆ ಏನಂದರೆ ಬೆಣ್ಣೆ ಅಲಂಕಾರ ಅಂತ ಮಾಡ್ತಾರೆ. ಬೆಣ್ಣೆ ಅಲಂಕಾರ ಇಲ್ಲ ಅಂದರೆ ಕುಂಕುಮದ ಅಲಂಕಾರ, ಇವೆರಡನ್ನೂ ಮಾಡಿಸಿದ್ರೆ ಬೇಗ ಮದುವೆ ಆಗುತ್ತೆ ಸ್ನೇಹಿತರೆ. ಇದು ಒಂದು. ಯಾಕಂದ್ರೆ ಕುಂಕುಮ ಅಂದರೆ ಅಮ್ಮನ ಸ್ವರೂಪ, ತಿಲಕ ಅಂತೀವಿ ನಾವು. ಹಾಗಾಗಿ ಅಮ್ಮನಿಗೆ ಕುಂಕುಮ ಅಂದರೆ ಭಾಳ ಇಷ್ಟ. ಅದರ ಅಲಂಕಾರ ಮಾಡಿಸಿದ್ರು ಕೂಡ ಬೇಗ ಮದುವೆ ಆಗುತ್ತೆ. ಒಂದು ಮುತ್ತೈದೆ ಭಾಗ್ಯ ಅಥವಾ ಹೆಣ್ಮಕ್ಳಿಗೆ ಕುಂಕುಮ ಭಾಗ್ಯ ಅಂದರೆ ಮದುವೆನೇ. ಕುಂಕುಮ ಇಟ್ಕೊಳೋದಂತಾರೆ ಸ್ನೇಹಿತರೆ. ಕುಂಕುಮ ಭಾಗ್ಯ ಅಂದರೆ ಏನಪ್ಪ ಅಂದರೆ ಅದು ಮದುವೆಗೆ ಒಂದು ಮುತ್ತೈದೆಗೆ ಇರ್ತಕ್ಕಂಥ ಒಂದು ಲಕ್ಷಣ, ನಮ್ಮ ಹಿಂದೂ ಧರ್ಮದ ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕ ಸ್ನೇಹಿತರೆ ಕುಂಕುಮ ಹಚ್ಕೊಳೋದು. ಹಾಗಾಗಿ ಅಂದರೆ ಈ ನವರಾತ್ರಿಗಳಲ್ಲಿ ಅಥವಾ ಬೇರೆ ದಿವಸಗಳಲ್ಲಿ ಅಥವಾ ನೋಡ್ರಿ ನಿಮಗೆ ಬರ್ತಡೇ ಬರುತ್ತೆ. ನೀವು ಬರ್ತಡೇ ಬಂದರೆ ಏನಂದರೆ ವಿಶೇಷವಾಗಿ ಏನು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಏನೊಂದು ಕೇಕ್ ಕಟ್ ಮಾಡಿ ಮಾಡ್ತಾರೆ. ಅದಕ್ಕಿಂತ ಒಂದು ನಿಮ್ಮ ಮನೆ ದೇವರು ಅಥವಾ ಒಂದು ಹೆಣ್ಣು ದೇವರಾಗಿದ್ದರೆ ಒಂದು ವಸ್ತ್ರ ತಗೊಂಡು ಸೀರೆ ತಗೊಂಡೋಗ್ರಿ, ಅದಕ್ಕೊಂದು ಉಡಕ್ಕಿ ತುಂಬ್ರಿ, ಒಂದು ಪೂಜೆಗಳನ್ನ ಅಭಿಷೇಕ ಪೂಜೆಗಳ ಅಲಂಕಾರ ಮಾಡಿಸಿ, ಹೂತ ಅಲಂಕಾರ ಅಲಂಕಾರ ಮಾಡಿಸ್ಕೊಂಡ್ಬಿಟ್ಟು ತೊಗೊಂಬರ್ರಿ, ನಿಮಗೆ ಅದು ಒಳ್ಳೇದಾಗುತ್ತೆ. ಏನಂದರೆ ದೇವರಿಗೆ ಮಾಡಿದ ಯಾವತ್ತೂ ಭಗವಂತ ಅಮ್ಮ ಯಾವತ್ತೂ ಇಟ್ಕೊಳಲ್ಲ, ನಮಗೆ ಒಂದಲ್ಲ ಒಂದು ರೂಪದಲ್ಲಿ ವಾಪಸ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಏನಂದರೆ ಈ ಉಡಕ್ಕಿ ತುಂಬತಕ್ಕಂಥ ಶಾಸ್ತ್ರ ಅಥವಾ ಇಲ್ಲಿ ಏನಾರ ಬಾಗಿನ, ಮರದ ಬಾಗಿನ ಅಂತಾರೆ ಜನರಲಾಗಿ, ಅದು ವ್ರತಗಳಲ್ಲೆಲ್ಲ ಮಾಡ್ತಾರೆ ಸ್ನೇಹಿತರೆ, ಅದೇನು ಸಮಸ್ಯೆ ಇಲ್ಲ. ವ್ರತಗಳಲ್ಲಿ ಎಲ್ಲ ವ್ರತಗಳಲ್ಲಿ ಕೂಡ ಹೆಣ್ಮಕ್ಳಿಗೆ ಪೂಜೆ ಮುಗಿದ ಮೇಲೆ 5, 11 ಮದುವೆಗಳಲ್ಲಿ ಕೂಡ ಹೂವಿಳೆ ಮುತ್ತೆ ಶಾಸ್ತ್ರ ಅಂತಲೇ ಮಾಡಿ ಅದಕ್ಕೆ ವಿಶೇಷವಾಗಿ 11 ಜನಕ್ಕೆ ಮರದ ಬಾಗಿನ ಕೊಡ್ತಾರೆ. ನಾರ್ಮಲ್ಲಾಗಿ ಏನಂದರೆ ಹೆಣ್ಮಕ್ಳು, ಮನೆ ಹೆಣ್ಮಕ್ಳು ಉಡಿ ತುಂಬತಕ್ಕಂಥ ಶಾಸ್ತ್ರ ಮದುವೆ ಗೃಹ ಪ್ರವೇಶ ಸಂದರ್ಭದಲ್ಲಾಗಲಿ, ಮದುವೆ ಸಂದರ್ಭದಲ್ಲಾಗಲಿ, ನಾಮಕರಣ ಮತ್ತೊಂದು ಯಾವುದೇ ಶುಭ ಸಮಾರಂಭಗಳಲ್ಲಿ ಮಾಡ್ಬೋದು. ಅದಕ್ಕೆ ಶುಭ ಸಮಾರಂಭ ಅಂತ ಏನಿಲ್ಲ, ಕರ್ಕೊಂಡು ನಿಮಗೆ ಏನಾರ ಮನೆಯಲ್ಲಿ ನಿಮ್ಮ ಪದ್ಧತಿ ಇಲ್ಲ ಅಂದ್ರೆ ನಾನು ಹೇಳ್ತಿರೋ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಮನೆ ಪದ್ಧತಿ ಉಡಿ ತುಂಬ ಪದ್ಧತಿ ಇಲ್ಲ ಅಂದರೆ ಯಾವುದಾದ್ರೂ ಅಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಫಸ್ಟ್ ಅಮ್ಮನಿಗೆ ಉಡಿ ತುಂಬಿ ಆಮೇಲೆ ಹೆಣ್ಮಕ್ಳು ಉಡಿ ತುಂಬಿ ಕರ್ಕೊಂಬಂದು ಮನೆಗೆ ಬಂದು ಊಟ ಮಾಡಿಸಿ ಅವ್ರನ್ನ ಕಳಿಸ್ಕೊಡ್ರಿ, that's better. ಆಯ್ತು ಸ್ನೇಹಿತರೆ, ಅಂದರೆ ಈ ದಿನ ನಾನು ಈ ಮಾಡ್ತಕ್ಕಂಥ ಒಂದು ಸಣ್ಣ ಸಂಚಿಕೆ ಏನಂದರೆ ಕನ್ಫ್ಯೂಷನ್ಸ್ಗೆ ನಿಮ್ಮ ಈ ಉಡಕ್ಕಿ ತುಂಬೋದು ಅಥವಾ ಬಾಗಿನ ಕೊಡ್ತಕ್ಕಂಥ ಒಂದು ಕನ್ಫ್ಯೂಷನ್ಸ್ಗೆಲ್ಲ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಭಗವಂತ ಒಳ್ಳೆಯದು ಮಾಡಲಿ. ಹರೇ ಕೃಷ್ಣ. ನಮಸ್ಕಾರ.